ನಮಸ್ತೆ. ಸೊ ಪುಷ್ಪ ಮಾತಾಡ್ತಾ ಇರೋದು. ಡಿಯರ್ ಫ್ರೆಂಡ್ಸ್, ಇದು ಕೇವಲ ನಮ್ಮವರಿಗೋಸ್ಕರ, ನಮ್ಮೆಲ್ಲ ತೋಟಗಾರಿಕೆ ಅಥವಾ ರೈತರಿಗೋಸ್ಕರ ಈ ಒಂದು ವಿಡಿಯೋ. ಸೊ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಮೋದಿಕೇರ್ ಬಿಸ್ನೆಸ್ ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಅದರಲ್ಲಿ ನಮ್ಮ ಆಕ್ಟಿವಿಟಿ ಗೋಲ್ಡ್, ಆಕ್ಟಿಸೈಮ್, ಆಕ್ಟಿವ್ಮ್ಯಾಕ್ಸ್ ಅಂತಕ್ಕಂತಹ ಮೂರು ಅತ್ಯದ್ಭುತವಾಗಿರ್ತಕ್ಕಂತಹ ಒಂದು ಸಂಜೀವಿನಿಯಂತಹ ಪ್ರಾಡಕ್ಟ್ ಇರೋದು ಸತ್ಯ, ನಿಮ್ಮೆಲ್ರಿಗೂ ಗೊತ್ತಿದೆ. ಸೊ ನಾನು ಒಂದು ಅಗ್ರಿಕಲ್ಚರ್ ಎಕ್ಸ್ಪರ್ಟ್ ಆಗಿ, ಸೊ ಅಗ್ರಿಕಲ್ಚರ್ ಟ್ರೈನರ್ ಆಗಿ ಅಥವಾ ಒಂದು ಬೇರೆ ಬೇರೆ ತೋಟಗಳಿಗೆ ನಾನು ವಿಸಿಟ್ ಮಾಡ್ತಾ ಇರುವಾಗ, ಸೊ ನಾನು ನಿಮಗೆಲ್ರಿಗೂ ಪ್ರಶ್ನೆ ಇರಬಹುದು, ಸೊ ಪುಷ್ಪ ಮೇಡಮ್ ತೋಟ ಮಾಡಿದಾರಾ ಅಥವಾ ಅವ್ರ ತೋಟ ಹೇಗಿದೆ ಅನ್ನೋದು ಒಂದು ಪ್ರಶ್ನೆ ಇರ್ಬೋದು ನಿಮಗೆ. ಸೊ ಇವತ್ತು ನಮ್ಮ ತೋಟದ ಪೂಜೆ ಇರೋದ್ರಿಂದ ನಾನು ಇವತ್ತು ವಿಸಿಟ್ ಮಾಡಿದ್ದೀನಿ. ಸೊ ಪದೇ ಪದೇ ನಮ್ಮ ತೋಟಕ್ಕೆ ನಾನು ಬರಲ್ಲ. ಸೊ ಬೇರೆ ತೋಟ ವಿಸಿಟ್ ಮಾಡೋದ್ರಲ್ಲೇ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ಸೊ ಈಗ ನಾನು ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂತಂದರೆ, ಸೊ ನಾವು ಈ ಒಂದು ತೋಟಕ್ಕೆ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಹಾಕಿಲ್ಲ, ಕಂಪ್ಲೀಟಾಗಿ ಆರ್ಗ್ಯಾನಿಕ್ ಗೊಬ್ಬರವನ್ನೇ ಕಂಪ್ಲೀಟಾಗಿ ಹಾಕಿರ್ತಕ್ಕಂಥದ್ದು. ಅಂದರೆ it means Modicare ಪ್ರಾಡಕ್ಟನ್ನು ಮಾತ್ರ ಹಾಕಿರ್ತಕ್ಕಂಥದ್ದು. ಸೊ ಒಂದು ಮೈಕ್ರೋ ನ್ಯೂಟ್ರಿಯೆಂಟು, ಮ್ಯಾಕ್ರೋ ನ್ಯೂಟ್ರಿಯೆಂಟನ್ನು ನಾವು ಈ ಒಂದು ತೋಟಕ್ಕೆ ಕೊಡ್ತಾ ಇರೋದು. ಸೊ ನನಗೆ ತುಂಬ ಖುಷಿಯಾಗಿರೋ ವಿಚಾರ ಏನಂತಂದರೆ, ಯಾವುದೇ ಕೆಮಿಕಲ್ ಫರ್ಟಿಲೈಸರ್ನ ಟಚ್ ಮಾಡ್ದೇನೆ ಸೊ ಇಷ್ಟು ಅದ್ಭುತವಾಗಿ ಬೆಳೆನ ಬೆಳಿಬಹುದು ಅಂತೇಳಿ. ಸೊ ಕೇವಲ ಬೇರೆಯವ್ರಿಗೆ ಕೊಡೋದಲ್ಲ, ಟಚ್ ಆ್ಯಂಡ್ ಫೀಲ್ ಮಾಡಬೇಕು, ನನಗಿಷ್ಟ ಆದರೆ ಮಾತ್ರ ಬೇರೆಯವ್ರಿಗೆ ಶೇರ್ ಮಾಡಬೇಕು ಅಂತ ಏನು ನಮ್ಮ ಕಾನ್ಸೆಪ್ಟ್ ಇದೆ. ಸೊ ಆ ಒಂದು ಮೆಥಡಲ್ಲಿ ನಾನು ಈ ಒಂದು ತೋಟಕ್ಕೆ ಕೊಡ್ತಾ ಇರೋದು ಟೈಮ್ ಟು ಟೈಮ್. ಸೊ ಇವಾಗ ಹಸಿ ಇಲ್ಲ, ಈ ಟೈಮಲ್ಲಿ ಒಂದು ಟೈಮ್ ಕೊಡಲೇಬೇಕು ಎಲ್ಲ ರೈತರು ಕೂಡ. ಯಾಕೆಂದರೆ ನೋಡಿ, ಸೊ ಫಸಲು ಹೇಗೆ ಹಿಡ್ದಿದೆ ಅಂತೇಳಿ. ಇರೋ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಪ್ರೆಸೆಂಟ್ ಹಾಕೋದ್ರಿಂದ ತೋಟಕ್ಕೆ, ಸೊ ಒಂದು ಈ ಸೈಜು ಒಂದು ಬೀಡ್ ಎರಡು ಬೀಡ್ ಅಡಿಕೆ ಕೊಯ್ದಿರ್ತೀವಿ. ಸೊ ಇವಾಗ ಏನಾಗುತ್ತೆ ಅಂದರೆ ಆ ಸೈಜು ಮತ್ತು ಕಾಯಿ ತೂಕ ಬರೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗ್ತಾ ಹೋಗುತ್ತೆ. ಸೊ ನೋಡಿ, ಪ್ರತಿಯೊಂದು ಮರದಲ್ಲೂ ನೋಡ್ತಾ ಹೋಗಿ ನೀವು, ತುಂಬ ಚೆನ್ನಾಗಿ ಬಂದಿದೆ, ಎಲ್ಲೂ ಹರಳುದ್ರಿಲ್ಲ ಡಿಯರ್ ಫ್ರೆಂಡ್ಸ್. ಕಾಯಿ ತುಂಬ ಚೆನ್ನಾಗಿ ಹಿಡಿದಿದೆ. ಸೊ ಈ ರೀತಿ ಅತ್ಯದ್ಭುತವಾಗಿರ್ತಕ್ಕಂತಹ ರಿಸಲ್ಟನ್ನು ನೀವು ನೋಡ್ಬೇಕಂತ ಅಂದರೆ, ಸೊ ಕಾಂಟ್ಯಾಕ್ಟ್ ಮಾಡಿ. ಯಾರೆಲ್ಲ ಈ ಒಂದು ಅಗ್ರಿಕಲ್ಚರ್ ಎಕ್ಸ್ಪರ್ಟ್ಸ್ ಇದ್ದಾರೆ, ಯಾರೆಲ್ಲ ಈ ಒಂದು ಪ್ರಾಡಕ್ಟನ್ನು ಮೂವ್ ಮಾಡ್ತಾ ಇದ್ದಾರೆ, ಅವ್ರುಗಳನ್ನ ನೀವು ಭೇಟಿ ಆಗಿ ಅಂತ ಹೇಳ್ತಾ ಇದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ ಇವತ್ತು ನಮ್ಮ ತೋಟನ ನೋಡ್ತಾನೆ. So wish you all the best, thank you so much. So ಒಂದು ಹೆಲ್ದಿ ತೋಟನ ನಾವು ರೆಡಿ ಮಾಡ್ಬೇಕಂತಂದರೆ, ಸೊ ನಮ್ಗಳನ್ನ ಕಾಂಟ್ಯಾಕ್ಟ್ ಮಾಡಿ. Thank you.